ಪಂಜಾಬ್ನಲ್ಲಿ ಆಗಿರುವಂತಹ ಪ್ರವಾಹದ ಒಂದು ಭೀಕರ ಪ್ರವಾಹಕ್ಕೆ ಕೊಚ್ಚಿ ಹೋಗಿರುವಂತದ್ದು ನಾವೆಲ್ಲ ತತ್ತರಿಸಿ ಹೋಗಿದೆ. ಅದನ್ನು ನೋಡಿದಾಗ, ಅಲ್ಲಿನ ಜನರ ಒಂದು ಪರಿಸ್ಥಿತಿಯನ್ನು ಕಂಡಾಗ ನಮಗೆ ನೋವಾಗ್ತಾ ಇದೆ. ಅಂದ್ರೆ ಅಲ್ಲಿರುವಂತ ಎಷ್ಟೋ ದಿನಗಳಿಂದ ಇರುವಂತ ಜನರು ಆ ಪ್ರವಾಹಕ್ಕೆ ಧಕ್ಕೆ ಬಂದು ಎಷ್ಟೋ ಜನ ಹರ್ಕೊಂಡು ಹೋಗಿದ್ದಾರೆ. ಸಾವು ನೋವುಗಳಾಗ್ತಾ ಇದೆ. ಕುಡಿಯಕ್ಕೆ ನೀರಿಲ್ಲ, ಊಟ ಇಲ್ಲ, ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಆದ ಕಾರಣ ನಾನು ನನ್ನ ಭರವಸೆಯ ಬೆಳಕು ಜನಸೇವಾ ಟ್ರಸ್ಟ್ ವತಿಯಿಂದ ನಾನು ಯಾಕೆ ಅಲ್ಲಿ ನನ್ನ ಕೈಲಾದಷ್ಟು ಸಹಾಯವನ್ನು ಗಡಿಭಾಗ ಬೀದರ್ ಜಿಲ್ಲೆಯ ಕರ್ನಾಟಕ, ಅಂದ್ರೆ ಕಲ್ಯಾಣ ಕರ್ನಾಟಕದ ವತಿಯಿಂದ ನಾನು ಕೈಲಾದಷ್ಟು ದಿನಸಿ ಆಗಿರ್ಬೋದು ತಗೊಂಡು ಹೋಗಿ ಪಂಜಾಬ್ ಅಲ್ಲಿರುವಂತಹ ಜನರಿಗೆ ಮುಟ್ಟಿಸ್ಬೇಕನ್ನುವಂಥದ್ದು ನನಗೆ ಅನಿಸ್ತು. ಹಾಗಾಗಿ ನಾನು ಅದನ್ನು ಪೋಸ್ಟ್ ಮಾಡಿದ್ದೀನಿ. ಇವತ್ತು ಏನಾದ್ರೂ ಅಂದ್ರೆ ಅಲ್ಲಿರುವಂತ ಜನರಿಗೆ ಬಹಳಷ್ಟು ಅಗತ್ಯ ಇದೆ, ಪ್ರತಿಯೊಂದು ವಸ್ತುವನ್ನು ಅಗತ್ಯ ಇದೆ. ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮತ್ತೆ ಸ್ವೆಟರ್ ಆಗಿರ್ಬೋದು, ಶಾಲ್ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಬೇಳೆ, ಅರಿಶಿನ ಪ್ಯಾಕೆಟ್, ದಿನಸಿ, ಈ ನಿತ್ಯ ಅವ್ರಿಗೆ ಏನ್ ನೀವು ಏನ್ ಆದ್ರೂ ಕೂಡ ಇಂಪಾರ್ಟೆನ್ಸ್ ಆಗಿದೆ. ಆದ ಕಾರಣ ನಾ ಎಲ್ರಿಗಲ್ಲಿ ಕೇಳೋದೆಷ್ಟೇ, ಏನಪ್ಪಾ ಅಂದ್ರ ಇವತ್ತು ಆ ಒಂದು ಪಂಜಾಬ್ನಲ್ಲಿ ಆಗಿರುವಂತದ್ದು ದಯವಿಟ್ಟು ತಾವೆಲ್ಲರೂ ಕೈ ಜೋಡಿಸ್ಬೇಕು, ಅಲ್ಲಿರುವಂತ ಜನರಿಗೆ ಧೈರ್ಯವನ್ನು ತುಂಬಬೇಕು, ಜೊತೆಗೆ ನಾವು ಕೈಲಾದಷ್ಟು ಸಹಾಯ ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಬಟ್ಟೆ ನಿಮ್ಮಲ್ಲಿ ಏನಿತ್ತದು ಒಂದು 5 ಕೆಜಿ ರೈಸ್ ಕೊಟ್ಟರು ಕೂಡ, 5 ಕೆಜಿ ಅಕ್ಕಿ ಕೊಟ್ಟರು ಕೂಡ ನಾನು ತಗೋತೀನಿ. ಅದನ್ನು ತಗೊಂಡು ನಿಮ್ ಕೈಲಿ ಏನಾಗ್ತದೆ ಅದನ್ನು ಕೊಡ್ರಿ. ಅದನ್ನ ನಾವೆಲ್ಲ ತಗೊಂಡು ಹೋಗಿ ಆ ಪಂಜಾಬ್ಗೆ ಅಲ್ಲಿರುವಂತ ಜನರಿಗೆ ಮುಟ್ಟಿಸ್ಬೇಕನ್ನುವಂತ ರೀತಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾಯಂದಿರು, ಮನೆಯಲ್ಲಿರುವಂತ ಹೆಣ್ಮಕ್ಳು ತಾಯಂದಿರಿಗೆ ಹೇಳ್ಕೊಳ್ಳೋದೇನಂದ್ರೆ, ಮನೆಯಲ್ಲಿ ನೀವೆಲ್ಲ ರೊಟ್ಟಿ ಮಾಡ್ತೀರಿ, ಒಂದ್ 5, 10, ನಿಮ್ ಕೈಲಿ ಎಷ್ಟಾಗ್ತದೆ ಅಷ್ಟಷ್ಟು ರೊಟ್ಟಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ರೊಟ್ಟಿಗಳನ್ನು ಮಾಡಿಕೊಟ್ರು ಕೂಡ ಪರವಾಗಿಲ್ಲ. ಹಿಂಡಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು. ಯಾಕಂದ್ರೆ ನಾವು ದೂರದ ಪ್ರವಾಸ ಇರೋದ್ರಿಂದ 4 ದಿನಗಳ ಕಾಲ ಆಗ್ತದ, ಅದು ಯಾವುದೇ ರೀತಿ ಕೆಡ ವಸ್ತುಗಳು ಇರಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ತಾವು ರೊಟ್ಟಿ ಕೂಡ ನೀಡಬಹುದು. ಹೀಗೆ ವಿವಿಧ ಪದಾರ್ಥಗಳನ್ನು ನೀಡಿ ಅದನ್ನು ತಗೊಂಡೊಯ್ದು ನಾನು ಅಲ್ಲಿ ಮುಟ್ಟಿಸ್ಬೇಕನ್ನೋದು ನನ್ನ ಒಂದು ಮನಸ್ಸು ಅಂತ ಇದೆ ಸರ್.
ಹೇಳಿದ್ರು. ಈಗ ನಮ್ಮ ಮತ್ತೆ ಊಟ ತಿಂಡಿ ಅಲ್ಲದೆ ಬೇರೆ ಬೇರೆ ಟ್ಯಾಬ್ಲೆಟ್ಸ್ ಆಗಲಿ, ಮತ್ತೊಂದು ಮತ್ತೊಂದು ಏನಾದ್ರೂ ಆಗಲಿ, ಈಗ ನಾವು ಕೇಳ್ಕೊಳ್ಳೋದೇನಂದ್ರೆ ಮೆಡಿಕಲ್ ನಮ್ಮ ಬಾಂಧವರಲ್ಲಿ ಅವ್ರಿಗೆ ಎಷ್ಟು, ಅವ್ರು ಎಷ್ಟು ಕೊಡೋಕ್ಕಾಗತ್ತೆ ಅಷ್ಟು ಟ್ಯಾಬ್ಲೆಟ್ಸು, ಮತ್ತು ಈ ಥರ ಮತ್ತೆ ಏನಾದರೂ ಅವ್ರು ಏನೇ ಕೊಡ್ತಾರೆ ಅದು ಕೊಡಲಿ, ನಾವೆಲ್ಲ ಕಡೆಯಿಂದ ಅವ್ರಿಗೆ ಹೋಗಿ ಮುಟ್ಟಿಸ್ತೀವಿ. ನಮ್ಮ ಹುಮ್ನಾಬಾದ್ ತಾಲೂಕು, ಬಸವ ಕಲ್ಯಾಣ, ಭಾಲ್ಕಿ, ನಾವು ಎಲ್ಲ ಮೆಡಿಕಲ್ ಗ್ರಾಹಕ ಮಾಲೀಕರಲ್ಲಿ ಕೇಳ್ಕೊಳ್ಳೋದೇನಂದ್ರೆ ತಮ್ಮ ಕೈಲಿ ಎಷ್ಟು ಸಹಾಯ ಆಗ್ತದೆ ಅಷ್ಟು ಸಹಾಯ ಮಾಡ್ರಿ, ನಾವು ಹೋಗಿ ನಾವು ಮುಟ್ಟಿಸ್ತೀವಿ ಅಷ್ಟೇ ಸರ್.
ಸ್ವತಃ ನೀವೇ ಗಾಡಿ ತಗೊಂಡು
ನಾವೇ ಗಾಡಿ.
ನೀವು ಬಿ ಬರ್ರಿ, ಯಾರು ಬರಬೇಡ ಅಂತ ಏನಿಲ್ಲ. ಎಲ್ಲರಿಗೆ ಒಂದು ಹೆಲ್ಪ್ ಮಾಡೋದೊಂದು ಇದು ಅದ, ಅವಕಾಶ ಅದ. ಇದು ಎಲ್ಲರೂ ಕೈ ಜೋಡಿಸ್ರಿ.
ಮ್ಯಾಲಿನ ಛತ್ ಹೋಯ್ತು, ಕೆಳಗಿನ ನೆಲ ಹೋಯ್ತು, ಉಳಿಲಕ್ಕ ಜಾಗ ಇಲ್ಲ, ಮತ್ತು ಜೀವ ಹೆಂಗೆ ಬದ್ಕೋಬೇಕು ನಾವು ಅಂತೇಳಿ ಅಂತ ಒಂದು ನೀರೊಳಗಿಂದ ಥೋಡೆ ಮಂದಿ ಸತ್ತರು, ಥೋಡೆ ಮಂದಿ ಹ್ಯಾಂಗೋ ಈಸಲಾಡ್ಕೋತ ಬಂದ್ರ ಹೊರಗ, ಥೋಡೆ ಮಂದಿ ಬಂದು ಕ್ಯಾಂಪಿನಾಗ ಉಳ್ದಾರ. ಬಟ್ ಅವ್ರಿಗೀಗ ಎಲ್ಲ ವ್ಯವಸ್ಥೆಗಳು ಏನೇ ಇಲ್ಲ. ಅಲ್ಲಿ ಉಳ್ಯಕ್ ನೀರಿಲ್ಲ, ಹಾಕೊಳಕ್ ಬಟ್ಟೆ ಇಲ್ಲ, ಯಾರಿಗೂ ಉರಿ ಬಂದವ, ಚಳಿ ಬಂದವ, ಆರಾಮಿಲ್ಲ, ಯಾರಿಗೂ ಗೋಲಿ ಇಲ್ಲ, ಏನು ಟೋಟಲಿನೇ ಏನೇ ಇಲ್ಲ. ಅವ್ರು ಹ್ಯಾಂಗ್ ಉಳ್ದು ಬಂದ್ರ ಅದೇ ದೊಡ್ಡದದ. ಅಂತ ಪರಿಸ್ಥಿತಿ ಎಲ್ಲಿ ಯಾರಿಗೂ ಕೂಡ ಬರಬಾರ್ದು. ಅವರಿಗೆ ಕೈಲಾದೊಟ್ಟು ನಾವು ಹೆಲ್ಪ್ ಮಾಡ್ಬೇಕಂತ ಹೇಳಿ ಏನು ಗುರುಗಳು ಇಲ್ಲಿಂದ ಕ್ಯಾಂಪೇನ್ ಮಾಡ್ಕೋತಾ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಪಂಜಾಬ್ ನಡೆದಾರ. ಇವತ್ತು ಬಿಟ್ಟು ನಾಡ್ದು 9ನೇ ತಾರೀಕು ಬೀದರ್ ಜಿಲ್ಲೆ ಒಳಗ ಅಷ್ಟು ತಾಲೂಕುಗಳು, ಅಷ್ಟು ಊರು ಓಡಾಡಿ ಎಲ್ಲ ಕಲೆಕ್ಟ್ ಮಾಡಿ ಪಂಜಾಬ್ಗೆ ಹೋಗಿ ಅವ್ರಿಗೆ ಏನದಂದ್ರೆ ಏನೇನು ಅಗತ್ಯ, ಯಾರಿಗೆ ಯಾರ್ಯಾರ ಅಗತ್ಯ ಅದ, ಬಟ್ಟಿದು, ಮೆಡಿಕಲ್ದು, ಊಟದು ಎಲ್ಲ ಅವ್ರಿಗೆ ಮುಟ್ಟಿಸುವಂತ ಕೆಲಸ ನಾವು ಮಾಡ್ತಿದ್ದೆವು. ನೀವು ನಮ್ಮ ಜೊತೆ ಕೈ ಜೋಡಿಸ್ರಿ. ಕೈಲಾದಷ್ಟು ಎಲ್ಲೋ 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 ಏನೇನೋ ಖರ್ಚು ಮಾಡ್ತೇವೆ. ಇವತ್ತು ನಾವು ಏನೋ ಅಂದ್ರೆ ಅವಶ್ಯಕತೆ ಇದ್ದಂತ ಜಾಗದಾಗ ಖರ್ಚು ಮಾಡೋದೇ ಇಂಪಾರ್ಟೆಂಟ್ ಅದ. ಹೊಸಗದೆ ಉಳ್ಯಕ್ಕೆ ಅನ್ನ ಸಿಕ್ಕರೆ ಅದಕ್ಕೆ ಊಟ ಅಂತಾರೆ. ಉಂಡಿದ ಮನುಷ್ಯ ಯಾರು ಭೀ ಅನ್ನ ಹಾಕ್ಬೋದು. ಅದ ಕಡೆ ನೀವು ಏನ್ ಕರೆಕ್ಟ್ ಜಾಗದಾಗ ಯೂಸ್ ಆಯ್ತು ಈ ಸೇವೆ ಅಂದ್ರೆ ಇದು ನಿಮ್ಗೆ ಯೂಸ್.